ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ನಮ್ಮ ದೇಶದ ಶ್ರೇಷ್ಠತೆಯನ್ನ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು TV Vikramaವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಗಾಯಗೊಂಡಂತಹ ಸಿಂಹದ ಉಸಿರು ಅದರ ಘರ್ಜನೆಗಿಂತ ಭಯಾನಕವಾಗಿರುತ್ತೆ. ಎಸ್, kgf ಸಿನಿಮಾದ ಈ ಎಪಿಕ್ ಡಯಲಾಗ್ ನೆನಪಿಸ್ಕೊಳ್ಳುವಂಥ ಟೈಮ್ ಬಂದಿದೆ. ರಿಪಬ್ಲಿಕ್ ಟಿವಿಯ ಮುಖ್ಯಸ್ಥ ಅಂಡ್ ಚೀಫ್ ಎಡಿಟರ್ arnabgoswami ಭರ್ಜರಿಯಾಗಿ ಘೀಳಿಟ್ಟಿದ್ದಾರೆ. ನಿನ್ನೆ arnabgoswami ಅವರಿಗೆ ಒಂದು ಅತ್ಯಂತ ದೊಡ್ಡ ಗೆಲುವು ಸಿಕ್ಕಿದೆ. ಇದನ್ನ ಅರ್ನಬ್ ಗೋಸ್ವಾಮಿಯ ವಿಕ್ಟ್ರಿ ಅನ್ನೋದ್ರ ಜೊತೆಗೆ uddhavthackeray ಅನ್ನುವಂತಹ ಉದ್ದಟತನದ ರಾಜಕಾರಣಿಗಾಗಿರುವಂತಹ ಅತ್ಯಂತ ದೊಡ್ಡ ಮುಖಭಂಗ ಅಂತ ಕೂಡ ಹೇಳಬಹುದು. 3.5 ವರ್ಷದಿಂದ ನಡೀತಾ ಇದ್ದಂತಹ ವಿಚಾರಣೆಯಲ್ಲಿ ನಿನ್ನೆ ಕೋರ್ಟಿನ ತೀರ್ಪು ಹೊರಬಿದ್ದಿದೆ. ತೀರ್ಪು ಬರ್ತಾ ಇದ್ದ ಹಾಗೇನೆ arnabgoswami ಅವರು ಬಹಳ ಭಾವುಕರಾಗಿ ಈ ಗೆಲುವನ್ನ ಸಂಭ್ರಮಿಸಿದ್ದಾರೆ. ಅವರ ಸಹೋದ್ಯೋಗಿಗಳ ಜೊತೆಗೆ ಮಾತನಾಡಿರುವಂತಹ ಈ ಒಂದು ವಿಡಿಯೋವನ್ನ ನೀವು ನೋಡ್ಲೇಬೇಕು.
Never before in the history has it happened that the state has admitted that false evidence, fabrication, coercion, all kinds of negative things, unheard of things, people were tortured. All to bring evidence against Republic and to spoil our name. And they know in the media business, reputation is what matters. I want कि आप लोग आज क्या बोलते हैं हिंदी में, ढिंडोरा ढिंडोरा पीटो नोएडा में कि अभी तो हमारा टाइम आ गया। ये रोकना चाहते थे, it's a very big thing. अभी तो मेरे हाथ में डिटेल्ड कोर्ट ऑर्डर नहीं आई है, but you know I am very emotional about this. हमने चोरी करके नेटवर्क नहीं बनाया, आपको पता है कितना काम करके बनाया। We have built it with a hard work and now we are going to take it to the next level. You promise me? Yes, sir. 3.5 years, boss. It's a long time.
Yes, arnabgoswami ಅವರು emotional ಆಗೋದಕ್ಕೆ ಕಾರಣ ಇದೆ. ನಿಯತ್ತಾದಂತಹ ಪ್ರಾಮಾಣಿಕವಾದಂತಹ ಪತ್ರಿಕೋದ್ಯಮವನ್ನು ನಡೆಸ್ತಾ ಇರುವಂತಹ ಒಬ್ಬ ಪತ್ರಕರ್ತನ ಪಾಲಿಗೆ ಇದೊಂದು ಐತಿಹಾಸಿಕ ಗೆಲುವು. ವೀಕ್ಷಕರೇ, ಅದು 2020 republictv ಅಸ್ತಿತ್ವಕ್ಕೆ ಬಂದು ಕೆಲವೇ ತಿಂಗಳುಗಳಲ್ಲಿ ದೇಶಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡುತ್ತೆ.
ತೀರಾ ಕಮ್ಮಿ ಅಂದ್ರೆ ಕಮ್ಮಿ ಅವಧಿಯಲ್ಲಿ ನ್ಯೂಸ್ ಮೀಡಿಯಾಗಳ ಲಿಸ್ಟ್ನಲ್ಲಿ ನಂಬರ್ 1 ಪಟ್ಟಕ್ಕೆ ಏರ್ ನಿಲ್ಲತ್ತೆ. ರಾಷ್ಟ್ರೀಯವಾದಿ ನಿಲುವುಗಳಿಂದಾಗಿ, ನೇರ ನಿಷ್ಠುರವಾದಂತಹ ನಿರ್ಭೀತ ಪತ್ರಿಕೋದ್ಯಮದಿಂದಾಗಿ ದೇಶ ವಿರೋಧಿ ರಾಜಕಾರಣಿಗಳನ್ನ ಬೆತ್ತಲೆ ಮಾಡೋದಕ್ಕೆ ಶುರು ಮಾಡತ್ತೆ republictv. ನಟ sushanthsinghrajput ಸಾವಿನ ಪ್ರಕರಣದ ಜಾಡನ್ನ ಹಿಡಿದು ಅದರ ಹಿಂದೆ ಇದ್ದಂತಹ ಎಲ್ಲರನ್ನು ಕೂಡ ಎಕ್ಸ್ಪೋಸ್ ಮಾಡೋದಕ್ಕೆ ಅರ್ನಬ್ ಅಂಡ್ ಟೀಮ್ ಸಿದ್ಧವಾಗಿತ್ತು.
देशवासियों, sushanthsinghrajput केस में जो लोग सुशांत के परिवार को धमकी दे रहे थे, वो अब सुशांत के साथ खड़े हर हिंदुस्तानी को धमकी दे रहे हैं। ये धमकी दी जा रही है। mumbai में आओगे तो देख लेंगे, क्या देखोगे संजय राउत? mumbai में रहता हूं, mumbai में रहता हूं, mumbai में घुसकर mumbai पुलिस से सवाल उठाता हूं, क्या कर लोगे संजय राउत? अब कौन हो तुम? ऐ संजय राउत, mumbai तुम्हारी है, mumbai तुम्हारी है संजय राउत। mumbai मेरी कर्म भूमि है, mumbai मेरी भी है। सुन लो संजय राउत, परमवीर सिंह से सवाल उठाओगे तो छोड़ेंगे नहीं। क्यों नहीं छोड़ोगे? परमवीर सिंह से तो पूरा देश इस्तीफा मांग रहा है संजय राउत, तुम क्यों तरफदारी कर रहे हो mumbai पुलिस कमिश्नर की?
ಇನ್ನು ಪಾಲ್ಘರ್ ಹತ್ಯೆ ಪ್ರಕರಣದಲ್ಲೂ ಕೂಡ republictv ಕಾಣದ ಕೈಗಳನ್ನ ಹುಡುಕಿ ಹುಡುಕಿ ತೆಗೆಯತ್ತೆ. ಒಂದು ಕಡೆ leftist ಮೀಡಿಯಾಗಳಿಗೆ arnabgoswami ಅವರ republictv ಬೆಳೀತಾ ಇರುವಂಥದ್ದನ್ನು ನೋಡಿ ಉರಿತಾ ಇತ್ತು. ಹೇಗಾದ್ರೂ ಇದನ್ನ ಬೀಳಿಸ್ಲೇಬೇಕು ಅಂತ ಸಂಚನ ರೂಪಿಸ್ತಾ ಇದ್ವು. ಇನ್ನೊಂದ್ ಕಡೆ ನೋಡಿದ್ರೆ arnabgoswami ಅವರಿಂದ ಎಕ್ಸ್ಪೋಸ್ ಆಗ್ತಾ ಇರುವಂತಹ ರಾಜಕಾರಣಿಗಳು, ಅದನ್ನ ಸಪೋರ್ಟ್ ಮಾಡುವಂತಹ ಪೊಲೀಸ್ ಅಧಿಕಾರಿಗಳು ಕೂಡ ಹೇಗಾದ್ರೂ ಮಾಡಿ ಈ ಚಾನೆಲ್ನ ಮುಚ್ಚಿಸಲೇಬೇಕು ಅಂತ ತೆರೆಮರೆಯಲ್ಲಿ ಹರಸಾಹಸವನ್ನ ಪಡ್ತಾ ಇದ್ರು. ಇಂತಹ ಹೊತ್ತಲ್ಲೇ ದಿಢೀರಾಗಿ Mumbai police commissioner Parambir Singh Republic TV ವಿರುದ್ಧ ಪ್ರಕರಣವನ್ನ ದಾಖಲು ಮಾಡ್ಕೋತಾರೆ. ಹಾಗಾದ್ರೆ ಪ್ರಕರಣ ಏನು? ಅರ್ನಬ್ ಗೋಸ್ವಾಮಿಯ ಚಾನೆಲ್ ನಂಬರ್ 1 ಸ್ಥಾನಕ್ಕೆ ಬರೋದಕ್ಕೆ, ಜಾಹೀರಾತುಗಳನ್ನ ಪಡೆಯೋದಕ್ಕೆ, ಹೆಚ್ಚು TRPಯನ್ನ ಪಡೆಯೋದಕ್ಕೆ ಕಳ್ಳಾಟವನ್ನ ನಡೆಸ್ತಾ ಇದೆ ಅಂತ. TRP ಮೀಟರ್ಗಳಿರುವಂತಹ ಮನೆಗಳಿಗೆ ಹೋಗಿ ಲಂಚವನ್ನ ಕೊಟ್ಟು TRPಯನ್ನ ತಿರುಚುವಂತಹ ಕೆಲಸವನ್ನ ಮಾಡ್ತಾ ಇದೆ ಅನ್ನುವಂತಹ ಆರೋಪದ ಅಡಿಯಲ್ಲಿ republictv ವಿರುದ್ಧ ಪ್ರಕರಣವನ್ನ ದಾಖಲು ಮಾಡ್ತಾರೆ. arnabgoswami ಅವರಿಗೆ ತಮ್ಮ journalist ಬದುಕಲ್ಲಿ, ಅದೇ ರೀತಿ ಜೀವಮಾನದಲ್ಲಿ ಆದಂತಹ ಅತ್ಯಂತ ದೊಡ್ಡ ಅವಮಾನ ಇದು.
ಬೇರೆ ಯಾವ ಪ್ರಕರಣ ಆಗಿದ್ರೂ ಕೂಡ ಅದನ್ನು ಸಹಿಸ್ಕೊಳ್ತಾ ಇದ್ರೋ ಏನೋ, ಇಂತಹ ಕಳಂಕವನ್ನ ಅವರಿಂದ ತಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸರ್ಕಾರದ ವಿರುದ್ಧನೇ ಸಿಡಿದು ನಿಂತ್ಕೊಳ್ತಾರೆ, ಬಂಧನಕ್ಕೂ ಅಂಜೋದಿಲ್ಲ. ಉದ್ಧವ್ ಠಾಕ್ರೆಯ ಎಂಜಲು ತಿಂದಂತಹ ಅಧಿಕಾರಿಗಳ ವಿರುದ್ಧ ಸಮರವನ್ನ ಸಾರ್ತಾರೆ.
घोषणा मैं करता हूं इस प्रोग्राम पर आज दोस्तों कि मैं uddhavthackeray, संजय राउत और अनिल देशमुख को आमंत्रित करता हूं। 1-to-1 बात हो मेरे साथ, मैं इंटरव्यू करूंगा उनका। संजय राउत जी हिम्मत है तो आओ सामने, इंटरव्यू होगी आपकी और मेरी। है हिम्मत? है हिम्मत?
ಕಳಂಕ ಮುಕ್ತರಾಗಿ ಹೊರಗೆ ಬರುವಂತಹ ಪ್ರತಿಜ್ಞೆಯನ್ನ ಕೂಡ ಮಾಡ್ತಾರೆ. ವೀಕ್ಷಕರೇ, Mumbai ಪೊಲೀಸ್ ಕಮಿಷನರ್ ಪರಂಬೀರ್ ಸಿಂಗ್ ಆಗ Republic TV, Box Cinema, Marathi ಈ ಮೂರೂ ಚಾನೆಲ್ಗಳು TRP ಕಳ್ಳಾಟದಲ್ಲಿ ಭಾಗಿಯಾಗಿದೆ ಅಂತ ಒಂದು ಕೇಸನ್ನ ಬುಕ್ ಮಾಡಿ ಚಾನೆಲ್ ಮುಚ್ಚಿಸುವಂತಹ ಕುತಂತ್ರಕ್ಕೆ ಕೈಯನ್ನ ಹಾಕ್ತಾರೆ. ಈ ಪ್ರಕರಣದಲ್ಲಿ 2021ರಲ್ಲಿ ಚಾರ್ಜ್ ಶೀಟ್ ಕೂಡ ಫೈಲ್ ಆಗಿ ಪ್ರಕರಣ ಕೋರ್ಟ್ ಮೆಟ್ಟಿಲನ್ನ ಏರುತ್ತೆ. ಈಗ arnabgoswami ಪರ ತೀರ್ಪು ಹೊರಬಿದ್ದಿದೆ. ಮಹಾರಾಷ್ಟ್ರ ಸರ್ಕಾರ ಅಂದ್ರೆ ಆ ರಾಜ್ಯವೇ ಕೋರ್ಟ್ ಕಟಕಟೆಗೆ ಬಂದು ಇದೊಂದು ಸುಳ್ಳು ಕೇಸು ಅಂತ ಒಪ್ಕೊಂಡಿದೆ. ಜನರನ್ನ ಹೆದರಿಸಿ ಬೆದರಿಸಿ ಬಲವಂತದಿಂದ arnabgoswami ಅವರ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡಿಸಲಾಗಿತ್ತು. ಸುಮಾರು 164 ಸುಳ್ಳು ಕಂಪ್ಲೇಂಟ್, ಅದೇ ರೀತಿ ಹೇಳಿಕೆಗಳನ್ನ ತಯಾರು ಮಾಡಲಾಗಿತ್ತು. ಹೀಗಂತ ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡು ಆ ರಾಜ್ಯ ಈಗ ಪ್ರಕರಣವನ್ನ ವಾಪಸ್ ತಗೊಂಡಿದೆ. ಇದು ಭಾರತದ ಇತಿಹಾಸದಲ್ಲೇ ಫಸ್ಟ್ ಟೈಮ್ ನಡೆದಿರುವಂಥದ್ದು. ಇನ್ಫ್ಯಾಕ್ಟ್ ಇದು ನಿಯತ್ತಾಗಿ ದುಡಿಯುವಂತಹ ಎಲ್ಲಾ ಮಾಧ್ಯಮಗಳಿಗೂ ಕೂಡ ಸಿಕ್ಕಿರುವಂತಹ ಜಯ ಅಂತಾನೆ ಹೇಳಬಹುದು.
क्योंकि सरकार ने, पुलिस ने न्यायालय के सामने इस बात को कबूला कि आज से 3 साल 5 महीने पहले जिस केस के बारे में परमबीर सिंह और सचिन वाजे ने रिपब्लिक नेटवर्क के खिलाफ केस की थी कि इस नेटवर्क ने हर भारतीय दर्शक को 500 रुपए दे के TRP खरीदने की कोशिश की है, इस पूरे केस को कैंसिल करने के बाद कोर्ट ने, जिसकी बड़ी ऑर्डर अभी आने वाली है, कोर्ट के सामने सरकार ने कहा है, पुलिस ने कहा है कि नहीं, ये पूरी केस झूठी थी।
ಆದ್ರೆ ವೀಕ್ಷಕರೇ, ರಿಪಬ್ಲಿಕ್ ಟಿವಿಯನ್ನ ಮುಗಿಸೋದಕ್ಕೋಸ್ಕರ ಕಾಯ್ತಾ ಇದ್ದಂತಹ ಲೆಫ್ಟ್ ಮೀಡಿಯಾಗಳು ಅರ್ನಬ್ ಅವರ ಟಿವಿ ವಿರುದ್ಧ ಕೇಸ್ ಬಿದ್ದಾಗ ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸಿದ್ವು. ರೆಕ್ಕೆ ಪುಕ್ಕ ಸೇರಿಸಿ arnabgoswami ಅದೇ ರೀತಿ ರಿಪಬ್ಲಿಕ್ ಟಿವಿ ವಿರುದ್ಧ ಸುದ್ದಿಯನ್ನ ಪ್ರಕಟ ಮಾಡತ್ವೆ. ಈಗ arnabgoswami ಅವರು ಗೆದ್ದಿದ್ದಾರೆ. leftist ಮೀಡಿಯಾಗಳಿಗೆ, ಕರಪ್ಟ್ ಪೊಲೀಸ್ ಅಧಿಕಾರಿ ಪರಂಬೀರ್ ಸಿಂಗ್ಗೆ, ಉದ್ಧವ್ ಠಾಕ್ರೆಗೆ ಎಲ್ರಿಗೂ ಕೂಡ ಕಪಾಳ ಮೋಕ್ಷ ಆಗಿದೆ. arnabgoswami ಈಗ ಬ್ಯಾಕ್ ವಿತ್ ಬ್ಯಾಂಗ್ ಅಂತ ಹೇಳ್ತಾರಲ್ಲ, ಹಾಗೆ ಎದ್ದು ನಿಂತ್ಕೊಂಡಿದ್ದಾರೆ.
मुझे क्या आपको लगा कि जेल के अंदर मुझे पता नहीं चला? अरे जेल के अंदर समर्थन, जेल के बाहर समर्थन, रास्तों में समर्थन, लोगों के बीच में समर्थन, लोगों के दिल में समर्थन, देश में समर्थन, हर राज्य में समर्थन। ये समर्थन प्राप्त होता है, ये समर्थन लोग जीतते हैं। ये समर्थन 24-25 साल की पत्रकारिता और कठिन परिश्रम से हमने कमाई है। तुम कौन होते हो लेने वाले?
ನನ್ನ ರಿಪಬ್ಲಿಕ್ ಟಿವಿಯನ್ನ ನಿಲ್ಲಿಸೋದಕ್ಕೆ ಬಹಳ ದೊಡ್ಡ ಪಿತೂರಿ ನಡೆದಿತ್ತು. ಪ್ರತಿಸ್ಪರ್ಧಿ ಮೀಡಿಯಾಗಳು, ರಾಜಕಾರಣಿಗಳು ನಮ್ಮ ಚಾನೆಲ್ ಅನ್ನ ಮುಗಿಸೋದಕ್ಕೋಸ್ಕರ ಷಡ್ಯಂತ್ರವನ್ನ ರಚನೆ ಮಾಡಿದ್ರು. ಈ ಪರಂಬೀರ್ ಸಿಂಗ್, ಅದೇ ರೀತಿ ಸಚಿನ್ ವಾಜ್ ಇಬ್ರು ಕೂಡ ಯೂನಿಫಾರ್ಮ್ ಒಳಗಿರುವಂತಹ ಅತಿ ದೊಡ್ಡ ಕ್ರಿಮಿನಲ್ಸ್. ಸರ್ಕಾರವನ್ನ ಪ್ಲೀಸ್ ಮಾಡೋದಕ್ಕೆ ನನ್ನ ವಿರುದ್ಧನೇ ಕಥೆಯನ್ನ ಕಟ್ಟಿದ್ರು. ಈ ರೀತಿ ತೀರ್ಪು ಬಂದ ನಂತರ ಎಲ್ಲರ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ arnabgoswami ಅವರು.
At stopping the growth of Republic, at trying to go even with us using illegal means, using fabrication, using falsehoods, using a pliable police commissioner and a person called Sachin Waze, who's absolutely nothing but the worst kind of a criminal in uniform. The tragedy is that all the people in the media and so many people and politicians conspired at that point of time to essentially try and bring Republic to a grinding halt.
ಸುಳ್ಳಿಗೆ ಯಾವತ್ತೂ ಕೂಡ ಜಯ ಸಿಗೋದಿಲ್ಲ, ಕಟ್ಟುಕತೆಗಳು ಯಾವತ್ತೂ ಗೆಲ್ಲೋದಿಲ್ಲ, ಪಿತೂರಿಗಳು ಯಾವತ್ತೂ ವರ್ಕ್ ಆಗಲ್ಲ. ಶ್ರಮ, ಸಂಕಲ್ಪ, ಇಚ್ಛಾಶಕ್ತಿ, ಪ್ರಾಮಾಣಿಕತೆ, ಅದೇ ರೀತಿ ದೇವರ ಆಶೀರ್ವಾದ ನನ್ನ ಮೇಲೆ ಇತ್ತು. ಅದೇ ನನಗೆ ಗೆಲುವನ್ನ ತಂದುಕೊಟ್ಟಿದೆ ಅಂತ arnabgoswami ಅವರು emotional ಆಗಿ ಹೇಳ್ಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಇನ್ಫ್ಯಾಕ್ಟ್ arnabgoswami ಅವರ ವಿರುದ್ಧ ಕಂಪ್ಲೇಂಟ್ ಅನ್ನು ಕೊಡೋದಕ್ಕೆ ಜನರಿಗೆ ಲಂಚವನ್ನು ಕೊಡಲಾಗಿತ್ತು, ಬೆದರಿಕೆಯನ್ನ ಹಾಕಲಾಗಿತ್ತು, ಬಲವಂತವನ್ನ ಮಾಡಲಾಗಿತ್ತು ಅನ್ನುವಂಥದ್ದು ತನಿಖೆ ಹೊತ್ತಲ್ಲಿ ಗೊತ್ತಾಗಿದೆ. republictv ಯಾವುದೋ ಉದ್ಯಮಿ ಅಥವಾ ರಾಜಕಾರಣಿ ಕಟ್ಟಿರುವಂತಹ ಚಾನೆಲ್ ಅಲ್ಲ.
ಪತ್ರಕರ್ತ arnabgoswami ಕೇವಲ ಪತ್ರಕರ್ತರ ಟೀಮ್ ಅನ್ನ ಇಟ್ಕೊಂಡು ಶುರು ಮಾಡಿರುವಂತಹ ಚಾನಲ್ ಇದು. 2017ರಲ್ಲಿ ಪ್ರಾರಂಭ ಆದಂತಹ republictv ಯಾವಾಗ ಎಲ್ಲರನ್ನು ಕೂಡ ಬೀಟ್ ಮಾಡಿ ಮೇಲಕ್ಕೆ ಏರಬಿಡ್ತೋ ಆಗ ಪ್ರತಿಸ್ಪರ್ಧಿ ಮೀಡಿಯಾಗಳಿಗೆ ಸಹಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಈ ಆಜ್ ತಕ್ ವಾಹಿನಿಯ ಸುದ್ದಿ ನಿರೂಪಕ ಅಂತೂ arnabgoswami ಅವರನ್ನ TRP ಚೋರ್ ಅಂತ ವ್ಯಂಗ್ಯ ಮಾಡಿ ದೊಡ್ಡದಾಗಿ ಸುದ್ದಿಯನ್ನು ಕೂಡ ಮಾಡಿದ್ದ. ಅರ್ನಬ್ನನ್ನ ಅವಮಾನ ಮಾಡಿ ಕುಗ್ಗಿಸ್ಬೇಕು ಅಂತಾನೆ ಈ ಪ್ರಕರಣದ ಟೈಮಲ್ಲಿ ಎಲ್ಲಾ ಮಾಧ್ಯಮಗಳು ಅರ್ನಬ್ ಅವರ ಮನೆ ಮುಂದೆ ಬಂದು ಕವರೇಜ್ ಅನ್ನ ಮಾಡಿದ್ವು. ಯಾವ ನ್ಯೂಸ್ ಚಾನೆಲ್ಗಳು ಕೂಡ ಅರ್ನಬ್ ಅವರ ಪರವಾಗಿ ನಿಂತಿರ್ಲಿಲ್ಲ. ಯಾಕಂದ್ರೆ ಅವರಿಗೆಲ್ರಿಗೂ ಕೂಡ arnabgoswami ಅವರು ಸೋಲ್ಬೇಕಾಗಿತ್ತು. arnabgoswami ಅವರು ಈಗ ಪುಟಿದೆದ್ದಿದ್ದಾರೆ, ಬಾಯಿ ಬಿಟ್ಟು ಹೇಳಿದ್ದಾರೆ, ಆಟ ಈಗ ಶುರು ಆಗಿದೆ, ಗೇಮ್ ಹ್ಯಾಸ್ ಬಿಗನ್ now. ವೀಕ್ಷಕರೇ, ಗಾಯಗೊಂಡಂತಹ ಸಿಂಹದ ಉಸಿರು ಅದರ ಘರ್ಜನೆಗಿಂತ ಭಯಾನಕವಾಗಿರತ್ತೆ. ಚುನಾವಣೆಗೆ ಇನ್ನು 2 ತಿಂಗಳು ಕೂಡ ಇಲ್ಲ. ನೈತಿಕವಾಗಿ ಕಾನೂನಾತ್ಮಕವಾಗಿ arnabgoswami ಅವರು ಗೆದ್ದಿದ್ದಾರೆ. ಇನ್ನು ಅರ್ನಬ್ ಅನ್ನುವಂತಹ ಬಿರುಗಾಳಿಯನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಇದೆ ಮಾರಿ ಹಬ್ಬ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.